ಸಿದ್ದರಾಮಯ್ಯ तुम आगे बढ़ो, हम तुम्हारा साथ है। ಸಿದ್ದರಾಮಯ್ಯ तुम आगे बढ़ो, हम तुम्हारा साथ। ಸಿದ್ದರಾಮಯ್ಯ तुम आगे बढ़ो। ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಪಕ್ಷಕ್ಕೆ, ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಭಾರತ್ ಮಾತಾ ಕಿ. ಸಂತೋಷ್ ಲಾಡ್ ಅವರಿಗೆ, ವಿನಾಯಕ್ ಕುಲಕರ್ಣಿ ಅವರಿಗೆ, ಪ್ರಸಾದ್ ಅಪ್ಪ ಅವರಿಗೆ.
ಸ್ವಲ್ಪ ಮುಂದಿದ್ದಾರೆ, ಸೈಡ್ ಸರಿ ಏನಾರ ಸ್ವಲ್ಪ ಸೈಡ್ ಸರಿ ಮುಂದಿದ್ದಾರೆ. ದಯವಿಟ್ಟು ಸೈಡ್ ಸರಿ. ಸ್ವಲ್ಪ ಸೈಡ್ ಸರಿ ಎಲ್ಲರೂ. ಅಣ್ಣರಲ್ಲಿ ಬೈಕ್.
ಈ ಮೂಡ ಹಗರಣದಲ್ಲಿ ರಾಜ್ಯಪಾಲರು ಅವರು ಕೇಂದ್ರದ ಒಬ್ಬ ಟೂಲ್ ಆಗಿ, ಪೊಲಿಟಿಕಲ್ ಟೂಲ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದರ ಬಗ್ಗೆ ಎರಡನೇ ಪ್ರಶ್ನೆನೇ ಇಲ್ಲ. ಯಾವುದೇ ರೀತಿಯಾದಿಲ್ಲ, ಯಾವುದೇ ರೀತಿಯಾದಂತಹ ಕಾನೂನಲ್ಲಿ ಪ್ರಾವಿಷನ್ ಇಲ್ಲ. There is no provision in act, but still he has overlooked and he has used a political angle ಅಲ್ಲಿ ಯೂಸ್ ಮಾಡಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಹಂಗಾಗಿ ಗಲಭೆ ಇದೆ. ಇವತ್ತು ರಾಜ್ಯದಲ್ಲಿ ಮಳೆಯಿಂದ ಎಷ್ಟು ಹಳ್ಳಿಗಳು ತತ್ತರಿಸೋಗಿದ್ದಾವೆ. ದೇಶದಲ್ಲಿ ಸುಮಾರು ಇವತ್ತು ಕೇಂದ್ರ ಸರ್ಕಾರ ಬಂದ ನಂತರ ಹದಿನೇಳು ಜಾಗದಲ್ಲಿ ಇವತ್ತು ಟೆರರಿಸ್ಟ್ ಅಟ್ಯಾಕ್ ಆಗಿದೆ. ಇವನ್ನೆಲ್ಲ ಇಶ್ಯೂ ಬಿಜೆಪಿ ಅವರು ಬಿಟ್ಬಿಟ್ಟಿದ್ದಾರೆ. ಒಂದೇ ಒಂದು ಕಾಂಗ್ರೆಸ್ ಸರ್ಕಾರ ಬೀಳಿಸ್ಬೇಕು. ಸಿದ್ದರಾಮಯ್ಯ ಅವರು ನಲವತ್ತು ವರ್ಷದ ಏನು ಅವರು ರಾಜಕೀಯ ಬಂದಂತ ಹಾದಿಯಲ್ಲಿ ಯಾವುದು ಕಪ್ಪು ಚುಕ್ಕಿ ಇಲ್ಲ. ಅವರಿಗೆ ಒಂದು ರೀತಿಯಾದಂತ ಅವರ ತೇಜೋವಧನೆ ಮಾಡಬೇಕೆಂಬ ಉದ್ದೇಶ ಬಿಟ್ರೆ ಇದರಲ್ಲಿ there is nothing left in this MUDA case. There is absolutely zero in this ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.